ನಮಸ್ಕಾರ, Dharani Gharjane ನ್ಯೂಸ್ಗೆ ಸ್ವಾಗತ. ನಾನು ಜಾಹ್ನವಿ.
ಸಂಸದರೇ ಸಚಿವರೇ ಬೀದರ್ ಬೆಂಗಳೂರು ವಿಮಾನ ಪ್ರಯಾಣ ಮರು ಪ್ರಾರಂಭ ಮಾಡಬೇಕೆಂದು ಮನವಿ ಮಾಡಿದ ಪ್ರದೀಪ್ ಯೆನ್ಗುಂದೆ. ಬೀದರ್ ಜಿಲ್ಲೆಯಲ್ಲಿ ಮೂವರು ಸಚಿವರು ಇದ್ದರೂ ಸಹ ನಮ್ಮ ಬೀದರ್ ಜಿಲ್ಲೆಗೆ ಹಿಂದುಳಿದ ಜಿಲ್ಲೆ ಹಣೆಪಟ್ಟಿ ಹೋಗತಾನೇ ಇಲ್ಲ ನಮ್ಮ ಬೀದರ್ ಜಿಲ್ಲೆಯಲ್ಲಿ. ಯಾಕೆಂದರೆ ಬೀದರ್ ಇಂದ ಬೆಂಗಳೂರಿಗೆ ಟ್ರೈನ್ ಇದೆ, ಸಮಯಕ್ಕೆ ತಕ್ಕ ಹಾಗೆ ಅನುಗುಣವಾಗಿ ಹೋಗು ಬರುವುದಕ್ಕೆ ಟೈಮ್ ಜಾಸ್ತಿ ಆಗ್ತಾ ಇದೆ. ಯಾವುದೇ ಒಂದು ಎಮರ್ಜೆನ್ಸಿ ಸಮಯದಲ್ಲಿ ನಮ್ಮ ಬೀದರ್ ಇಂದ ಬೆಂಗಳೂರಿಗೆ, ಬೆಂಗಳೂರಿನಿಂದ ಬೀದರ್ಗೆ ಹೋಗೋದು ಬರುವುದು ಬಹಳ ಕಷ್ಟವಾಗುತ್ತಿದೆ. ನಮ್ಮ ಬೀದರ್ ಇಂದ ಬೆಂಗಳೂರಿಗೆ ವಿಮಾನಯಾನ ಇತ್ತು, ಎರಡು ಸಾವಿರದ ಇಪ್ಪತ್ಮೂರು ರಲ್ಲಿ ಕೊನೆಗೊಂಡಿತು. ಇಲ್ಲಿಯವರೆಗೂ ನಾಲ್ಕು ತಿಂಗಳು ಕಳೆದರೂ ಸ್ಥಗಿತಗೊಂಡ ವಿಮಾನಯಾನವು ಪ್ರಾರಂಭ ಮಾಡ್ತಾ ಇಲ್ಲ. ಯಾಕೆ ನಮ್ಮ ಜಿಲ್ಲೆಯ ಹೆಸರು ಕೆಡಿಸ್ತಾ ಇದ್ದೀರಿ? ನಮ್ಮ ಜಿಲ್ಲೆಯಲ್ಲಿ ಮೂವರು ಸಚಿವರಿದ್ದರು, ನಮ್ಮ ಜಿಲ್ಲೆಯಿಂದ ಬೆಂಗಳೂರಿಗೆ ಹಾರಾಡುವ ವಿಮಾನ ಯಾಕೆ ನೆನೆಗುದ್ದಿಗೆ ಬಿದ್ದಿದೆ ಎಂದು ಬೀದರ್ನ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಇಂದು World Human Rights Protection Commission ಹಾಗೂ ಭಾರತ ರಕ್ಷಣಾ ವೇದಿಕೆಯ ವತಿಯಿಂದ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಪ್ರತಿಭಟನೆ ನಡೆಸಲಾಯಿತು. ನಮ್ಮ ಬೀದರ್ ಜಿಲ್ಲೆಯವರೇ ಆದ ಕೇಂದ್ರ ಸಂಸದರ ವಿರುದ್ಧ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು, ಪೌರಾಡಳಿತ ಸಚಿವರು ಇದ್ದಾಗಿಯೂ ಕೂಡ ನಮ್ಮ ಜಿಲ್ಲೆ ಹಿಂದುಳಿದ ಪಟ್ಟಿಯಲ್ಲಿ ಏಕೆ ಇಡುತ್ತಿದ್ದೀರಿ? ಇವೆಲ್ಲ ಕೆಲಸಗಳು ಏಕೆ ಹಿಂದಬುತ್ತಿದ್ದೀರಿ? ನಿಮ್ಮ ರಾಜಕಾರಣದಿಂದ ಸಾರ್ವಜನಿಕರಿಗೆ ಯಾಕೆ ಸಂಕಷ್ಟಕ್ಕೆ ನೂಕತ ಇದ್ದೀರಿ ಎಂದು ಆಕ್ರೋಶಗೊಂಡರು. ನಿಮಗೇನು ಐಷಾರಾಮಿ ಕಾರುಗಳಲ್ಲಿ ಜೀರೋ ಟ್ರಾಫಿಕ್ನಲ್ಲಿ ಓಡಾಡುತ್ತೀರಿ, ಸಾರ್ವಜನಿಕರಿಗೆ ಏನು ಈ ಸೌಭಾಗ್ಯ ಇಲ್ಲ? ನಮಗೆ ಬೇಕಾಗುವಂತ ಸೌಕರ್ಯಗಳು ಮತ್ತು ಬೀದರ್ ಜಿಲ್ಲೆಯಿಂದ ಬೆಂಗಳೂರಿಗೆ ಹಾರುವ ವಿಮಾನ ಪ್ರಯಾಣ ಮತ್ತೆ ಪ್ರಾರಂಭಿಸಬೇಕೆಂದು ಎಂದು ಒತ್ತಾಯಿಸಿದ ವರ್ಲ್ಡ್ ಹ್ಯೂಮನ್ ರೈಟ್ಸ್ನ ಭಾರತದ ರಾಯಭಾರಿಯಾದ ಡಾಕ್ಟರ್ ಪ್ರದೀಪ್ ಯನಗುಂದೆ ಯವರ ನೇತೃತ್ವದಲ್ಲಿ ವಿವಿಧ ಸಂಘಟನೆಯ ಮುಖಂಡರು ಸೇರಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸಚಿವರಿಗೆ, ಕೇಂದ್ರ ಸಚಿವರಿಗೆ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಡಾಕ್ಟರ್ ಪ್ರದೀಪ್ ಯನಗುಂದೆ, ಚಂದ್ರಶೇಖರ್ ಗೌಡಪ್ಪನೋರ್, ಅರುಣ್ ಕೊಡಗೆ, ಶ್ರೀನಿವಾಸ್ ಮಲ್ಬ, ಬಸವರಾಜ್ ಪಾಟೀಲ್, ನಾಗೇಶ್ ಪಾಟೀಲ್, ಅವಿನಾಶ್ ಬುಧರ್ ಸೇರಿದಂತೆ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮನುಷ್ಯನ ಗತಿ ಏನಾಗಬೇಕು? ಅವರು ಸಾಯೋದು ಮುಖ ಕುತ್ತೋದು ನೋಡೋಕ್ಕಾಗಿಲ್ಲ ಅವರು. ಅದು ನಮ್ಮ ಮಿನಿಸ್ಟರ್ ಏನು ಮಾಡ್ತಾಯಿದ್ದಾರೆ, ಕೇಂದ್ರ ಮಿನಿಸ್ಟರ್ ಏನೇನು ಮಾಡ್ತಿದ್ದಾರೆ, ಆಮೇಲೆ ಉಸ್ತುವಾರಿ ಮಿನಿಸ್ಟರ್ ಏನು ಮಾಡ್ತಿದ್ದಾರೆ, ನಮ್ಮ ಬೀದರ್ ಎಮ್ ಎಲ್ ಎ ಏನು ಮಾಡ್ತಿದ್ದಾರೆ? ಅದಕ್ಕೆ ಅವ್ರಿಗೆ ಏನು ಅದ್ರದ್ದು ಏನು ಕದರಿಲ್ಲ. ಅವರಿಗೆ ಫೆಸಿಲಿಟೀಸ್ ಬೇಕು. ಅವರಿಗೆ ಅವ್ರು ಹೋಗ್ಬೇಕಂದ್ರೆ ಮುಂದೆ ಎರಡು ಜೀಪು, ಹಿಂದೆ ಎರಡು ಜೀಪ್ ಬೇಕು ಅವರಿಗೆ. ಫ್ರೀಯಾಗಿ ಹೋಗ್ತಾರೆ. ಸಾಮಾನ್ಯ ಜನ ಹೆಂಗೆ ಹೋಗ್ಬೇಕು? ನಮ್ಮ ಜನಗಳಿಗೆ ಆದಷ್ಟು ಬೇಗ ಇದು ಬೆಂಗಳೂರು ಬೀದರ್ ವಿಮಾನ ಚಾಲನೆ ಬೇಗನೆ ಆಗಬೇಕು. ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತೇಳಿ ನಮಗೊಂದು ಭರವಸೆ ಇದೆ.
ಮಾಡ್ತಾರಂತೆ ಭರವಸೆ ಇದೆ.
ಜಿಲ್ಲಾಧ್ಯಕ್ಷರು ಹಾಗೂ ರೈತಪರ ಸಂಘಟನೆಕಾರರು ಹಾಗೂ ಆರ್ ಟಿ I activist ಎಲ್ಲರೂ ಜನ ಸೇರಿ ಇವತ್ತು ಒಂದು ಮನವಿ ಪತ್ರ ಜಿಲ್ಲಾಧಿಕಾರಿ ಮುಖಾಂತರ ಕೇಂದ್ರ ಸಚಿವರಿಗೆ ಮನವಿ ಪತ್ರ ನೀಡಲಾಯಿತು. ಯುವಕರು ಕೆಲಸ ಇಲ್ಲದೆ ಪರದಾಡಿ ಬೆಂಗಳೂರಿಗೆ ಕೆಲಸ ಮಾಡಲು ಹೋಗ್ ಹೋಗಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು ಯುವಕರು ಜನರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಫ್ಯಾಮಿಲಿಯಲ್ಲಿದೆ, ಏನಾದರೂ ಅನರ್ ಅಹಿತಕರ ಘಟನೆ ಬೀದರಲ್ಲಿ ಅವ್ರ ಮನೆಯಲ್ಲಿ ಯಾರಾದರೂ ಸತ್ರು, ಏನಾದರೂ ಹೆಚ್ಚು ಕಡಿಮೆ ಆದರೆ ಹೋಗಲು ಬರಲು ಯಾವುದೇ ರೀತಿಯ ಅವಕಾಶವಿಲ್ಲ. ಓಲಾ ಕ್ಯಾಬ್ ಬಂದರೆ ಅದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸುಮಾರು ಖರ್ಚಾಗುತ್ತೆ. ಟ್ರೈನ್ಸ್ಗೆಲ್ಲ ರಿಸರ್ವೇಷನ್ ಆದರೂ ಬರೋಕ್ಕೆ ಟೈಮಿಗೆ ರೀಚ್ ಆಗಲ್ಲ. ಫ್ಲೈಟ್ ಒಂದು ಆಪ್ಷನ್ ಇತ್ತು, ಅದು ಕೂಡ ನಾಲ್ಕು ತಿಂಗಳಾಯಿತು ಬಂದಿದ್ದರು. ಎಲ್ಲ ಜಿಲ್ಲಾಡಳಿತ, ಕೇಂದ್ರ ಸಚಿವ, ಉಸ್ತುವಾರಿ ಸಚಿವ, ಎಮ್ ಎಲ್ ಎ ಅವರು, nominated M L C members, ಆಮೇಲೆ ನಿಗಮ ಮಂಡಳಿ ಅಧ್ಯಕ್ಷರು ಎಲ್ಲ ಸುಮ್ಮನೆ ಕೂತಿದ್ದಾರೆ. ಆದ ಕಾರಣ ಇವತ್ತು ಎಲ್ಲ ಕನ್ನಡ ಪರ ಒಕ್ಕೂಟ ಸಂಘಟನೆಗಳು ಹಾಗೂ ಪ್ರದೀಪ್ ಯನಗುಂದ ಅವ್ರ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಿ ಮಾಧ್ಯಮದ ಬಂಧು ಮಿತ್ರರಲ್ಲಿ ಕೇವಲ ಒಂದೇ ಒಂದು ಕಳಕಳಿಯ ವಿನಂತಿ, ಈ ಸುದ್ದಿಯನ್ನು ನೀಡಿ. ನಾವು ನಮಗಾಗಿ ಅಲ್ಲ, ನಮ್ಮ ಬೀದರ್ ಜಿಲ್ಲೆಗಾಗಿ ಮಾಡ್ತಾ ಇದ್ದೀವಿ. ಹಿಂದುಳಿದ ಪ್ರದೇಶ ಅನ್ನೋದು ಪಟ್ಟ ಕೆಡಿಸುವ ಕೆಲಸ ಮಾಡೋದು ಬಿಟ್ಟು ಬೇರೆ ಯಾವುದೇ ಉದ್ದೇಶವಿಲ್ಲ. ತಕ್ಷಣ ಕೇಂದ್ರ ಸಚಿವರಾಗಲಿ ಉಸ್ತುವಾರಿ ಸಚಿವರಾಗಲಿ ಮಧ್ಯಸ್ಥಿಕೆ ವಹಿಸಿ with immediate effect flight Bidar to Bangalore, Bangalore to Bidar start ಪ್ರಾರಂಭ ಮಾಡಿಸಬೇಕೆಂದು.